ಹಾಯ್, ಎಲ್ರಿಗೂ ನಮಸ್ಕಾರ. ನಮ್ಮ ಜೊತೆ ಕುಮಾರ್ ಗೋವಿಂದ್ ಸರ್ ಇದ್ದಾರೆ. ಸರ್, ಹೊಸ ವರ್ಷ ಶುರು ಆಗ್ತಿದೆ, ಏನು ಹೇಳಕ್ ಬಯಸ್ತೀರಾ?
ಹೊಸ ವರ್ಷದಲ್ಲಿ ಎಲ್ಲರ ಹೊಸ ಕನಸುಗಳು ನೆರವೇರಲಿ ಅಂತೇಳಿ ಆ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ. ಆಮೇಲೆ ಈಗ ಕಾಟೇರ ಸಿನಿಮಾ, ಇದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ. ಪ್ರತಿಯೊಬ್ಬರು ಬಂದು ಈ ಸಿನಿಮಾನ ನೋಡಬೇಕು. ಯಾಕೆ ನೋಡಬೇಕು ಅಂತ ಹೇಳಿದ್ರೆ, ಇದು ನಮ್ಮ ಮಣ್ಣಿನ ಸೊಗಡಿನ ಸಿನಿಮಾ. ಈ ಸಿನಿಮಾನ ತಾವೆಲ್ಲರೂ ಪ್ರೋತ್ಸಾಹಿಸಬೇಕು. ಇದು ಕರ್ನಾಟಕದ ಮಣ್ಣಿನ ಕತೆ ಆಗಿರೋದ್ರಿಂದ ಕರ್ನಾಟಕದ ಕನ್ನಡ ಜನತೆ ಇದನ್ನು ಪ್ರೋತ್ಸಾಹಿಸಬೇಕು ಅಂತೇಳಿ ನಾನು ಕೇಳ್ಕೊಳ್ತೀನಿ.
ಸರ್, I think ಇದು ಹೊಸ ವರ್ಷದಲ್ಲಿ ಫಸ್ಟ್ ಸೆಲೆಬ್ರಿಟಿ ಶೋ, ಅದ್ರ ಬಗ್ಗೆ ಎಷ್ಟು ಖುಷಿ ಇದೆ ಕಾಟೇರ ಸಿನಿಮಾ?
ಅಯ್ಯೋ, ಅದು ಹೆಂಗಿದೆ ಅಂದರೆ ಆ ಸಂತೋಷನ ನಾವು ಇನ್ನೂ ಅದನ್ನು ತ್ರೀ ಇಪ್ಪತ್ತೊಂಬತ್ತರಿಂದ ನಾವು ಅದರಲ್ಲೇ ತೇಲ್ತಾ ಇದ್ದೀವಿ. ಯಾಕೆ ಅಂದರೆ ಆ ತೇಲೋ ಥರ ಮಾಡಿದ್ದು ನಮ್ಮ ಕನ್ನಡ ಜನ. ಅವರು ಈ ಈ ಒಂದು ಇದರಲ್ಲಿ ಇದನ್ನು ಸ್ವೀಕರಿಸ್ತಾರೆ ಅಂತ ನಾವು ಅಂದ್ಕೊಂಡಿರಲಿಲ್ಲ. ತಗೊಳ್ತಾರೆ ಅಂತ ಅಂದ್ಕೊಂಡಿದ್ವಿ, ಬಟ್ ಈ ಥರ ಮೆರವಣಿಗೆ ಮಾಡ್ತಾರೆ, ಈ ಥರ ಮೆರವಣಿಗೆ ಮಾಡ್ತಾರೆ ಅನ್ನೋದು ನಾವು ಅಂದ್ಕೊಂಡೇ ಇರಲಿಲ್ಲ.
ಈ ರೇಂಜಿಗೆ ಹೋಗುತ್ತೆ. ಇವತ್ತು ಜನ ಎಲ್ಲ ಕಾಂತಾರ ಬಿಟ್ಟರೆ ನೆಕ್ಸ್ಟ್ ಕಾಟೇರಾನೇ ಅಂತ ಹೇಳ್ತಿದ್ದಾರೆ, ಅದ್ರ ಬಗ್ಗೆ ಹೇಗೆ ಅನಿಸ್ತಾ ಇದೆ ಸರ್?
ಹೌದೌದು ಹೌದೌದು ಅಯ್ಯೋ, ತುಂಬ ಚೆನ್ನಾಗಿ ಅನಿಸುತ್ತೆ ಬಾಸ್. ಕನ್ನಡ ಸಿನಿಮಾಗಳು ಒಟ್ಟಾರೆ ಗೆಲ್ಲಬೇಕು, ಕನ್ನಡ ಸಿನಿಮಾ ನಮ್ಮ ಜಾಗದಲ್ಲಿ ಗಟ್ಟಿಯಾಗಿ ನಿಲ್ಲಬೇಕು ಅಂದರೆ ಅದು ಅಭಿಮಾನಿಗಳಿಂದನೇ ಸಾಧ್ಯ, ನಮ್ಮ ಕನ್ನಡ ಪ್ರೇಕ್ಷಕರಿಂದನೇ ಸಾಧ್ಯ.
ಸರ್, ಕೊನೆ ಪ್ರಶ್ನೆ, ಇವತ್ತು ಸಾಕಷ್ಟು ಸೆಲೆಬ್ರಿಟೀಸ್ ಬಂದಿದ್ರು, ನಿಮಗೆ ಸಿಕ್ಕಿದಂಥ ಬೆಸ್ಟ್ ರಿವ್ಯೂ ಅಥವಾ ಅಭಿಪ್ರಾಯ ಯಾರಿಂದ ಸಿಕ್ತು?
ಅಲ್ಲ, ಅದು ಫ್ರ್ಯಾಂಕಾಗಿ ಹೇಳಬೇಕು ಅಂತ ಹೇಳಿದ್ರೆ ಓವರ್ ಆಲ್ ಸಿ ದರ್ಶನ್ ಅವರು ಕೇಂದ್ರ ಬಿಂದು, ನಾವು ಅವ್ರ ಅಭಿಮಾನಿನೇ.
ಹೌದು,
ಸಿನಿಮಾ ನಾವು ಗೆದ್ದಿದ್ದೀವಿ, ಸಿನಿಮಾ ನಾವು ಗೆದ್ದಿದ್ದೀವಿ. Man of the match, man of the series ಎಲ್ಲನೂ ಫಸ್ಟು ಹೋಗೋದೇ ದರ್ಶನ್ ಸರ್. ಯಾಕಂದರೆ ಇದು ಅವ್ರದ್ದು ಐವತ್ತಾರನೇ ಸಿನಿಮಾ. ಐವತ್ತೈದು ಸಿನಿಮಾ ಬೇರೆ ಥರ, ಈ ಐವತ್ತಾರನೇ ಸಿನಿಮಾ ಅವ್ರು ಮಾಡಿದಿರಲ್ಲ, ನಾವೇ ಅವ್ರನ್ನ ಇನ್ನೂ ಹೊಗಳ್ತಾನೇ ಇದ್ದೀವಿ. ಯಾಕಂದರೆ ಅಷ್ಟು ಅವ್ರದ್ದು ಇದಿದೆ. ಆ ಹೂ ಹೂ ಜೊತೆ ನಾವೆಲ್ಲ ನಾರು.
ತುಂಬ ಚೆನ್ನಾಗಿ ಹೇಳಿದ್ರಿ. ಬಟ್ ನೀವು ಹಿಂದೆ ಒಂದು ಪ್ರೆಸ್ ಮೀಟಲ್ಲಿ ಹೇಳಿದ್ರಿ, ನನ್ನ ಹಿಂದಿನ ಎಲ್ಲ ಸಿನಿಮಾಗಳು ಒಂದು ಲೆಕ್ಕ ಆದರೆ ಈ ಸಿನಿಮಾದಲ್ಲಿ ನನ್ನ ಪಾತ್ರವೇ ಇನ್ನೊಂದು ಲೆಕ್ಕ ಅಂತ.
ಹೌದಾ, ತುಂಬ ಖುಷಿ ಆಗುತ್ತೆ ಸರ್.
ಅದ್ರ ಬಗ್ಗೆ ಎಷ್ಟು ಖುಷಿ ಆಗುತ್ತೆ?
ತುಂಬ ಏನಕ್ಕೆ ಅಂತ ಹೇಳಿದ್ರೆ, ಇಲ್ಲಿ ಯಾರೂ ಕಥೆ ಕಥೆ ಆ ಪಾತ್ರಗಳನ್ನ ಜೀವಿಸ್ತಾ ಹೋಗುತ್ತೆ. ಅಫ್ಕೋರ್ಸ್ ಸ್ವಲ್ಪ ಲೆಂತ್ ಆಗಿರೋದ್ರಿಂದ ಸ್ವಲ್ಪ ಎಲ್ಲ ಆಗಿದೆ. ಅದು ಎಲ್ಲ ಇದ್ದಿದ್ದಿದ್ರೆ ಇನ್ನೂ ಜೋರಾಗಿರ್ತಾಯಿತ್ತು. ಹಾಂ, ಆಮೇಲೆ ಆ್ಯಕ್ಚುಲಿ ಡೈರೆಕ್ಟ್ರು ಏನು ಮಾಡೋಕ್ಕಾಗಲ್ವಲ್ಲ, ಈಗಲೇ ನೋಡಿದ್ರೆ ಮೂರು ಅವರು ಎಲ್ಲನೂ ತೋರಿಸ್ತೀನಿ ಅಂದರೆ ನಾಲ್ಕು ನಾಲ್ಕೂವರೆ ಅವರ್ ಆಗಿರೋದು.
ಭರ್ಜರಿ ಆಗುತ್ತೆ. ಹೌದು ಹೌದು,
ಎರಡು ಇಂಟ್ರೋ ಟೆನ್ ಕಮೆಂಡ್ಮೆಂಟ್ಸ್ ಥರ ಮಾಡಬೇಕಾಗಿತ್ತು.
hundred percent. Thank you sir, ಒಳ್ಳೇದಾಗಲಿ, wish you all the best.
ಹಾಂ, family Speak with Sushan. ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.